ಫ್ರೀಯಾಗಿ ನೆರೆಕೆರೆಯ ಎಲ್ಲ ಮಕ್ಕಳಿಗೆ ಟ್ಯೂಷನ್ ಕೊಡ್ತಾ ಇದ್ರು. ಅದನ್ನು ನೋಡಿದ ಇವರು, ನೀವು ನಮ್ಮ ಶಾಲೆಗೆ ಬನ್ನಿ ಅಂತ ಇವರನ್ನು ಕರೆದು ಸೇರಿಸಿ. ನನ್ನ ಗಂಡನಿಗೆ ನನ್ನ ಮೇಲೆ ವಿಶ್ವಾಸ ಇದೆ, ನನಗೆ ನನ್ನ ಗಂಡನ ಮೇಲೆ ವಿಶ್ವಾಸ ಇದೆ. ಆ ಫೋಟೋ ಇಟ್ಕೊಂಡು ಉಪ್ಪಾಕಿ ನಕ್ಕಿ ನೀವು ಏನ್ ಬೇಕಾದ್ರೂ ಮಾಡಿ. ಒಂದು ಹ್ಯಾಂಗ್ ಮಾಡಿಕೊಳ್ತಾನೆ, ಇಲ್ಲ ಇದ್ರೆ ಬೆಂಕಿ ಹಾಕಿ ಸುಟ್ಟುಕೊಳ್ತಾನೆ. ಇದು ಎರಡೂ ಮಾಡಬೇಕಾದ್ರೆ ಅದರ ಅರ್ಥ ಎಂತ? ತಂದೆಗೆ ಒಂದು ಹೊಸ ಅಂಬಾಸಿಡರ್ ಕಾರು ಕೊಟ್ಟು ಬಾಯಿ ಮುಚ್ಚಿ ಕೂತ್ಕೊಳ್ಬೇಕು ಅನ್ನುವಂತ ಒಂದು ಒತ್ತಡವನ್ನು ಹಾಕಿದ್ದಾರೆ ಅಂತ. ಹೌದಾ ಬಸವ? ಹೌದು, ಈಗ ಮಧ್ಯರಾತ್ರಿ ಅಂತ ಹೇಳಿದ್ರೆ ಹೌದು, ಈಗ ಮಧ್ಯರಾತ್ರಿ ಅಂತ ಹೇಳುದು. ಆ ರೀತಿಯ ಮೆಂಟಾಲಿಟಿಯನ್ನು ನಾವು ಕ್ಲಿಯರ್ ಕಟ್ ಆಗಿ ನಮ್ಮ ಕಾಲೇಜ್ ದಿನಗಳಲ್ಲಿ ಕಾಣ್ತಾ ಇರುವುದನ್ನು ನೋಡಿದ್ರೆ
ಸರ್, ಈಗ padmalatha ಪ್ರಕರಣ ಆಗುವುದಕ್ಕಿಂತ ಮುಂಚೆ ಕೂಡ ಇದೇ ತರ ಪ್ರಕರಣ ಆಗ್ತಾ ಇತ್ತು. ಈಗ ವೇದವಲ್ಲಿ ಪ್ರಕರಣ ಅದಕ್ಕಿಂತ ಮುಂಚೆ ಆಗಿದೆ, ಅದರ ಬಗ್ಗೆ ಏನಾದ್ರು ಗೊತ್ತಿದೆ?
ಆಗಿದ್ದು ಹೌದು. ವೇದವಲ್ಲಿ ಟೀಚರು Dharmasthala ಹೈಸ್ಕೂಲಿಗೆ ನನಗೆ ಕೆಲಸ ಕೊಡಿ ಅಂತ ಇವರ ಹತ್ರ ಬೇಡಿಕೊಂಡು ಹೋಗಲಿಲ್ಲ. ಅವರು ಉಜಿರೆ ಗ್ರಾಮದಲ್ಲಿ ಪಬ್ಲಿಕ್ ಹೆಲ್ತ್ ಸೆಂಟರ್ನಲ್ಲಿ ಡಾಕ್ಟರ್ ಆಗಿ ದುಡಿತಾ ಇದ್ದಂಥ ಹರಳೆ ಡಾಕ್ಟರ್ ಹೆಂಡತಿ. ಅವರಿಗೆ BSc B.Ed ಆಗಿತ್ತು. ಅವರೊಬ್ಬ ಉತ್ತಮ ಅಧ್ಯಾಪಕಿ, ಮಕ್ಕಳಿಗೆಲ್ಲ ಟ್ಯೂಷನ್ ಕೊಡ್ತಾ ಇದ್ರು. ಫ್ರೀಯಾಗಿ ನೆರೆಕೆರೆಯ ಎಲ್ಲ ಮಕ್ಕಳಿಗೆ ಟ್ಯೂಷನ್ ಕೊಡ್ತಾ ಇದ್ರು. ಅದನ್ನು ನೋಡಿದ ಇವರು, ನೀವು ನಮ್ಮ ಶಾಲೆಗೆ ಬನ್ನಿ ಅಂತ ಇವರನ್ನು ಕರೆದು ಸೇರಿಸಿದ್ರು. ನೀವು ಹೆಡ್ ಮಿಸ್ಟ್ರೆಸ್ ಆಗಿ ಇಲಾಖೆಯಿಂದ ಒಪ್ಪಿಗೆ ಸಿಕ್ಕಿದ್ರೆ ನೀವು ಹೆಡ್ ಮಿಸ್ಟ್ರೆಸ್ ಆಗುವುದಕ್ಕೆ ನಮಗೇನು ಅಭ್ಯಂತರ ಇಲ್ಲ ಅಂತ ಅವರು ಹೇಳಿದ್ದಕ್ಕಾಗಿ ಇವರು ಇಲಾಖೆಗೆ ಬರೆದು, ಯಾಕೆಂದರೆ ಇವರು ಸೀನಿಯರ್ ಮೋಸ್ಟ್, ಹಿಂದಿನ ಹೆಡ್ ಮಾಸ್ಟ್ರು ನೂರಿತ್ತಾಯರು, ರಾಮಕೃಷ್ಣ ನೂರಿತ್ತಾಯರಿಗೆ ರಿಟೈರ್ಮೆಂಟ್ ಆಗುವಾಗ ಅವರು ಹೈಸ್ಕೂಲು ಸ್ಥಾಪನೆ ಆಗುವಾಗಲೇ ಸುಮಾರು 55 65 ವರ್ಷ, 55 ವರ್ಷಕ್ಕಿಂತ ಆ ಆಸ್ಪಾಸ್ನವರು. ಒಂದು 5-6 ವರ್ಷ ಮಾತ್ರ ಅವರು ಇದ್ದರಷ್ಟೇ. ಆಮೇಲೆ ಇವರು ಮುಖ್ಯೋಪಾಧ್ಯಾಯಿನಿ ಪೋಸ್ಟ್ ನನಗೆ ಸಿಗಬೇಕು ಅಂತ ಕೇಳಿದರು. ಕೇಳಿದಾಗ ಇಲಾಖೆಯಿಂದ ಮಾಡಿಸ್ಕೊಂಡು ಬಂದರೆ ಕೊಡುವ ಅಂತ ಹೇಳಿದರು. ಇಲಾಖೆಯಿಂದ ಮಾಡಿಸಿಕೊಂಡು ಬರುವಾಗ ಇವರಿಗೆ ಇವರ ಒಬ್ಬ ಹೇಳಿದಾಗೆ ಕೇಳುವವ ಅಲ್ಲಿ ಹೈಸ್ಕೂಲ್ನಲ್ಲಿ ಹೆಡ್ ಮಾಸ್ಟರ್ ಆಗಿರಬೇಕು ಅನ್ನಿಸಿತೋ ಏನೋ, ಯಾಕೆ ಏನು ಅಂತ ಗೊತ್ತಿಲ್ಲ, ನಿರಾಕರಿಸಿದರು ಕೊಡಲಿಕ್ಕೆ. ಹೇಳುವುದು ಕೇಳುವುದು ಗೊತ್ತಾದ ಪ್ರಕಾರ ಅವರನ್ನು ನೇಕೆಡ್ ಮಾಡಿ ಫೋಟೋ ತೆಗೆದಿದ್ರಂತೆ. ನನ್ನ ಗಂಡನಿಗೆ ನನ್ನ ಮೇಲೆ ವಿಶ್ವಾಸ ಇದೆ, ನನಗೆ ನನ್ನ ಗಂಡನ ಮೇಲೆ ವಿಶ್ವಾಸ ಇದೆ. ಆ ಫೋಟೋ ಇಟ್ಕೊಂಡು ಉಪ್ಪಾಕಿ ನಕ್ಕಿ ನೀವು ಏನು ಬೇಕಾದರೂ ಮಾಡಿ. ಯಾಕೆ ಇದನ್ನು ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ, ಇವರಿಗೆ ಪೋಸ್ಟ್ ಕೇಳಬಾರ್ದು ಅಂತ ಹೇಳಿ ನೀವು ಬ್ಲ್ಯಾಕ್ ಮೇಲ್ ಮಾಡಲಿಕ್ಕಾಗಿ ಇದು ಕೇಳಿದ್ದು. ಅದಕ್ಕೆ ಅವರು ಬಗ್ಲಿಲ್ಲ, ಜಗ್ಲಿಲ್ಲ. ಆ ರೀತಿಯ ಬೆಳವಣಿಗೆ ಆದದ್ರಿಂದಾಗಿ ಅವರಿಗೆ ಈ ರೀತಿಯ ಅವರದ್ದೇ ಮನೆಯಲ್ಲಿ ಒಬ್ಬ ಸಾಯ್ಬೇಕಾದ್ರೆ, ಆತ್ಮಹತ್ಯೆ ಮಾಡಿಕೊಳ್ಳುವಂತಾದರೆ ಒಂದು ಹ್ಯಾಂಗ್ ಮಾಡಿಕೊಳ್ತಾನೆ, ಇಲ್ಲ ಇದ್ರೆ ಬೆಂಕಿ ಹಾಕಿ ಸುಟ್ಟುಕೊಳ್ತಾನೆ. ಇದು ಎರಡೂ ಮಾಡಬೇಕಾದ್ರೆ ಅದರ ಅರ್ಥ ಎಂಥದ್ದು? ಇದು ಉದ್ದೇಶಪೂರ್ವಕವಾಗಿ ಇನ್ನೊಬ್ಬ ಮಾಡಿದ್ದು ಅಂತ ಅರ್ಥ ಆಗುತ್ತೆ.
ಅದಕ್ಕೆ ಸಾಕ್ಷಿ ಹೇಳಿ ನಾನು ಹೇಳಿಯೇ ಸಿದ್ಧ ಅನ್ನುವಂಥ ರೀತಿಯಲ್ಲಿ ಹಠ ಮಾಡಿದ ಅವರಲ್ಲಿ ವಿದ್ಯಾರ್ಥಿನಿಯಾಗಿ ಕಲೀಲಿಕ್ಕೆ ಬರ್ತಾ ಇದ್ದಂಥ ಒಂದು ಹುಡುಗಿಯನ್ನು ಕೊಂದು ಬಾವಿಗೆ ಹಾಕಿ ಬಿಸಾಡಿ, ಅವರ ತಂದೆಗೆ ಒಂದು ಹೊಸ ಅಂಬಾಸಿಡರ್ ಕಾರು ಕೊಟ್ಟು ಬಾಯಿ ಮುಚ್ಚಿ ಕೂತ್ಕೊಳ್ಬೇಕು ಅನ್ನುವಂಥ ಒಂದು ಒತ್ತಡವನ್ನು ಹಾಕಿದ್ದಾರೆ ಅಂತ ಇಡೀ ಊರಿನ ಜನರಿಗೆ ಗೊತ್ತುಂಟು. ಯಾರು ಸಹ ಯಾರ ಹತ್ರ ಸಹ ಹೇಳುವುದಿಲ್ಲ.
ಅಂದರೆ Sameer ಮಾಡಿರುವಂಥ ವಿಡಿಯೋದಲ್ಲಿ ಇರುವಂಥದ್ದು ಸತ್ಯ
ಅಲ್ಲ, ನಾನು ಕೂಡ ಆ ವಿಚಾರವನ್ನು ಕೇಳಿದ್ದೇನೆ, ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ. ನಾನು ನೋಡಲಿಲ್ಲ, ಪ್ರತ್ಯಕ್ಷದರ್ಶಿ ನಾನಲ್ಲ.
ಹೌದು, ಹೇಳುವಂಥದ್ದು ನೀವು ಕೇಳಿ.
ಹೌದು, ಆದರೆ ಎಲ್ಲರೂ ಒಂದೇ ರೀತಿ ಹೇಳಬೇಕಾದ್ರೆ ಸತ್ಯ ಇರಬಹುದು ಅನ್ನುವಂಥ ಇದು ಬರ್ತದಲ್ಲ, ಯಾರು ಕೂಡ ಎರಡೆರಡು ನಮೂನೆ ಯಾರು ಹೇಳೋದಿಲ್ಲ.
ಹೌದು ಹೌದು ಹೌದು.
ಆದ್ರಿಂದ ಷಡ್ಯಂತ್ರ ಅನ್ನುವಂಥದ್ದು ಅಲ್ಲಿ ಮಾಡಿ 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 ಅಭ್ಯಾಸ ಆಗಿ ಈಗ ಅದು ಎಲ್ಲಿಗೆ ಬೆಳೆದಿದೆ ಅಂತ ಹೇಳಿದರೆ, ಬೇರೆಯವರು ಮಾಡುವ ಕೆಲಸವನ್ನು ಷಡ್ಯಂತ್ರ, ಇವರ ಷಡ್ಯಂತ್ರಕ್ಕೆ ಅಡ್ಡಿ ಬರ್ತದಲ್ಲ ಅಂತ ಹೇಳುವಂಥ ಬೆಳವಣಿಗೆಗೆ ಹೋಲಿಸಿದ ಹಾಗೆ ಕಾಣ್ತದೆ.
ಅಂದರೆ
ವೇದವಲ್ಲಿ ಪ್ರಕರಣದಲ್ಲಿ ಡಾಕ್ಟರ್ ಡಾಕ್ಯುಮೆಂಟರಿಯಾಗಿ ಎಲ್ಲ ಫೈಟ್ ಮಾಡಿದ್ದಾರೆ. ಅವರು ಕೊಟ್ಟ ಕಂಪ್ಲೇಂಟನ್ನೇ ಪೊಲೀಸರು ತೆಗೆದುಕೊಳ್ಳದಿದ್ದರೆ ಅವರು ಏನು ಮಾಡೋದು?
ತಗೊಂಡೇ ಇಲ್ಲ,
ತೆಕ್ಕೊಂಡೇ ಇಲ್ಲ. ಅವರೊಬ್ಬರು ಪ್ರೈಮರಿ ಹೆಲ್ತ್ ಸೆಂಟರ್ನ ಗವರ್ಮೆಂಟ್ ಸರ್ಕಾರಿ ವೈದ್ಯರಾಗಿದ್ದುಕೊಂಡು ಅವರು ಕೊಟ್ಟ ಕಂಪ್ಲೇಂಟನ್ನು ತೆಗೆದುಕೊಳ್ತಾ ಇಲ್ಲ ಅಂತ ಹೇಳಿದರೆ ಅವ್ರು ಏನು ಮಾಡಬೇಕು?
ಅವರನ್ನೇ ಅದರಲ್ಲಿ ಫಿಕ್ಸ್ ಮಾಡಿದ್ರು ಅಂತ ಈಗ.
ಮಾಡೋದಕ್ಕೆ ಪ್ರಯತ್ನಿಸಿದರು, ಎಲ್ಲ ರೀತಿಯ ಪ್ರಯತ್ನವೂ ಆಗಿದೆ, ಆದರೆ ಅದ್ಯಾವುದು ಯಶಸ್ವಿ ಆಗಲಿಲ್ಲ.
ಈ ರೀತಿಯ ಪ್ರಕರಣಗಳು ಮುಂಚೆ ಆಗ್ತಾನೆ ಇತ್ತು.
ಪ್ರಕರಣ ಆಗ್ತಾ ಇತ್ತು ಅಂತ ಹೇಳೋದಕ್ಕೆ ನಾನು ಧರ್ಮಸ್ಥಳದ ಕಾಯಂ ನಿವಾಸಿ ಅಲ್ಲ. ಆದರೆ ಧರ್ಮಸ್ಥಳದ ಕಾಯಂ ನಿವಾಸಿಗಳು ನಾವು ಕಾಲೇಜಿಗೆ ಹೋಗುವಾಗ ಬೆಳ್ತಂಗಡಿಯಿಂದ ಕಡೆಗೆ ಹೋಗುವವರನ್ನೆಲ್ಲ ಸ್ವಲ್ಪ ಅಗ್ರೆಸಿವ್ ಅಂತ ಹೇಳ್ತಾ ಇದ್ರು.
ಹ್ಮ್
ಯಾಕೆಂದರೆ ಯಾವುದನ್ನು ಪ್ರಶ್ನೆ ಮಾಡುವಂಥ ವಿದ್ಯಾರ್ಥಿಗಳು.
ಹ್ಮ್
ಉಜಿರೆ ಮತ್ತು ಮುಂಡಾಜೆ ಕಡೆಯವರನ್ನು ಗಾಂಧಿ ಅಂತ ಹೇಳ್ತಾ ಇದ್ರು. ಅವರು ಯಾವುದಕ್ಕೂ ಹೀಗೆ ಗಾಂಧಿಗೆ ಮಂಗನಾಗಿ ಕಣ್ಣು ಮುಚ್ಚಿದ ಅದಕ್ಕೆ ಇದನ್ನು ನೋಡಲಿಲ್ಲ, ಇದನ್ನು ಕೇಳಲಿಲ್ಲ, ಇದನ್ನು ಮಾತಾಡೋದಿಲ್ಲ ಅಂತ ಆಯ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ಧರ್ಮಸ್ಥಳ ಕಡೆಯವರು ಗುಲಾಮರಾಗೆ, ಹೌದಾ ಬಸವ?
ಹ್ಮ್
ಹೌದು, ಈಗ ಮಧ್ಯರಾತ್ರಿ ಅಂತ ಹೇಳಿದ್ರೆ ಹೌದು, ಈಗ ಮಧ್ಯರಾತ್ರಿ ಅಂತ ಹೇಳುವರು. ಆ ರೀತಿಯ ಮೆಂಟ್ಯಾಲಿಟಿಯನ್ನು ನಾವು ಕ್ಲಿಯರ್ ಕಟ್ ಆಗಿ ನಮ್ಮ ಕಾಲೇಜ್ ದಿನಗಳಲ್ಲಿ ಕಾಣ್ತಾ ಇರುವುದನ್ನು ನೋಡಿದರೆ, ಬೇಡ ಮಾರ್ರೆ, ನಿನಗೆ ಅದು ಯಾಕೆ ಸುದ್ದಿ, ಅದು ನಡೀತಂತೆ ಹೌದು ಅಂತ ಧರ್ಮಸ್ಥಳ ನನಗೆ ಗೊತ್ತಿಲ್ಲ, ಅವನೇ ನೋಡಿ ಬಂದವ, ನನಗೆ ಗೊತ್ತಿಲ್ಲ. ಈ ಪರಿಸ್ಥಿತಿ ಆದರೆ ನನ್ನ ಸ್ನೇಹಿತರೊಬ್ಬರು ಇದ್ರು, ಧರ್ಮಸ್ಥಳದ ಅರ್ಚಕರೊಬ್ಬರ ಮಗ, ಒಳ್ಳೆ ಯಕ್ಷಗಾನ ಕಲಾವಿದರು, ಎಲ್ಲ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನೆಲ್ಲ ವೀರೇಂದ್ರ ಹೆಗ್ಡೆ ಅವರು ಮಾಡಿಸುವಾಗ ಹೀಗೆ ಏನೋ ಲೋಕಾಭಿರಾಮವಾಗಿ ಮಾತನಾಡುವಾಗ ಅವ್ರು ಹೇಳಿದ್ರಂತೆ, ಅವ್ರ ಹತ್ರ ದುಡ್ಡಿದೆ, ನಮ್ಮ ಹತ್ರ ಐಡಿಯಾ ಇದೆ, ಯಾರ್ಯಾರ ಐಡಿಯಾ ತಕ್ಕೊಂಡು ಇವರು ಮಾಡೋದು, ಇವರ ಸ್ವಂತ ಐಡಿಯಾ ಅಲ್ಲ, ನಮ್ಮ ಹತ್ರ ಅಷ್ಟು ದುಡ್ಡು ಇರ್ತಿದ್ರೆ ಅದರ 10 ಪಾಲು ಇದನ್ನು ನಾವು ಮಾಡ್ತಿದ್ದೆ. ಆ ದಿವಸವೇ ಆ ಮನುಷ್ಯನನ್ನು ಗೆಟ್ ಔಟ್, ಧರ್ಮಸ್ಥಳ ಕಾಲಿಡಬೇಡ.
ಹ್ಮ್.
ಅವರು ಹೋಗಿ ಒಂದು ಸರ್ಕಾರಿ ನೌಕರಿಗೆಲ್ಲ ಸೇರಿ ಒಳ್ಳೆ ಅಧಿಕಾರಿಯಾಗಿ ರಿಟೈರ್ ಆದರು. ಅಂತ ರೀತಿಯ ನನ್ನ ಕ್ಲಾಸ್ಮೇಟಿಗೆ ಆದಂತಹದ್ದನ್ನು ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ. ಹಾಗಿರುವಾಗ ಧರ್ಮಸ್ಥಳದಲ್ಲಿ ಅವರ ಆಜ್ಞೆ, ಅವರ ಆದೇಶ, ಅವರ ಅನುಮತಿಗೆ ವಿರುದ್ಧವಾಗಿ ಹುಲ್ಲು ಕಡ್ಡಿಯು ಅಲುಗಾಡಬಾರದು, ಅಲುಗಾಡಿದರೆ ಅದು ಸುಟ್ಟು ಹೋಗಬೇಕು ಅನ್ನುವಂಥ ಅಟಿಟ್ಯೂಡ್ ಇತ್ತು ಅನ್ನೋದಕ್ಕೆ ಯಾವ ಪುರಾವೆಯೂ ಇಲ್ಲ. ಆದರೆ ನಡೀತಾ ಇದ್ದದ್ದು ಹಾಗೆ ಅಂತ ಹೇಳದೆ ನಿರ್ವಾಹ ಇಲ್ಲ.